Hey guys, welcome back to new video. ಇದು ಯಾವುದೇ ರೀತಿಯಾಗಿ ವ್ಲಾಗ್ ಅಲ್ಲ, ಟೈಟಲ್ ತಮ್ನೇಲ್ ನೋಡಿ ನಿಮ್ಗೆ ಗೊತ್ತಾಗಿರುತ್ತೆ ಇದು ಯಾವ್ದ್ರ ಬಗ್ಗೆ ವಿಡಿಯೋ ಅಂತ. ಎಸ್, ನಿಮ್ಗೆ ಸುಮಾರು ಜನಕ್ಕೆ ಡೌಟ್ ಇತ್ತು ಗೈಸ್, ಬ್ರೋ ನಿಮ್ಮ ಹಿಮಾಲಯನ್ ಫೋರ್ ಫಿಫ್ಟಿಗೆ ಯಾವ ಯಾವ ತರ ಆಕ್ಸೆಸರೀಸ್ ಹಾಕ್ಸಿದೀರಾ, ನಿಮ್ಮ ಹಿಮಾಲಯನ್ಗೆ ಏನೇನು ಇನ್ನ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲ ಮಾಡ್ಸಿದೀರಾ ಅಂತ ನಿಮ್ಗೆ ಡೌಟ್ ಇರುತ್ತೆ ಗೈಸ್. ಆ ಡೌಟ್ ನ ಇವತ್ತಿನ ವಿಡಿಯೋದಲ್ಲಿ ಕ್ಲಿಯರ್ ಮಾಡೋಣ ಅಂತ ನಾನಿದ್ದೀನಿ. ಸೊ ಈಗ ಟೈಮ್ ಬೇರೆ ಈಗ ಸಂಜೆ ಆಗಿದೆ ಗೈಸ್, ನಮ್ಮ ಸೂರ್ಯದೇವ ಬೇರೆ ಕೆಳಗಡೆ ನಿಧಾನಕ್ಕೆ ಬೇರೆ ಬರ್ತಿದ್ದಾನೆ. ವಿಡಿಯೋನ ಶುರು ಮಾಡೋಣ ಬನ್ನಿ ಗೈಸ್. ಫಸ್ಟ್ ಬೈಕ್ ತಗೊಂಡಾಗ ಇಲ್ಲಿ ಯಾವುದೇ ರೀತಿಯಾಗಿ ಶೋರೂಮ್ ಇಂದ ನಿಮ್ಗೆ ಕ್ರಾಶ್ ಗಾರ್ಡ್ಸ್ ಆಗ್ಲಿ ಯಾವುದೇ ರೀತಿಯಾಗಿ ಏನು ಕೊಡಲ್ಲ. ನಿಮಗೆ ಕೊಟ್ರೆ ಬರೀ ಇದು ಇದೊಂದೇ ಇರುತ್ತೆ ಅಷ್ಟೇ ಗೈಸ್. ಇನ್ನ ಮಿಕ್ಕಿದ್ದೆಲ್ಲ ನಾವು ಎಕ್ಸ್ಟ್ರಾ ಹಾಕಿಸ್ಕೋಬೇಕು. ಎಲ್ಲಿಂದ ಅಂತ ಅಂದ್ರೆ ಆಫ್ಟರ್ ಮಾರ್ಕೆಟ್ ನಿಮ್ಗೆ ಸಿಗುತ್ತೆ, ಜೊತೆಗೆ ಶೋರೂಮ್ ಅಲ್ಲಿ ರಾಯಲ್ ಎನ್ಫೀಲ್ಡ್ ಅವ್ರದ್ದೇನೆ ಆಕ್ಸೆಸರೀಸ್ ಎಲ್ಲ ಸಿಗುತ್ತೆ. ಬಟ್ ನಾನು ಯಾವುದೇ ರೀತಿಯಾಗಿ ಶೋರೂಮ್ ಇಂದಾನೆ ಆಕ್ಸೆಸರೀಸ್ ಯಾವ್ದು ಹಾಕ್ಸಿಲ್ಲ, ಹಾಕ್ಸಿದೀನಿ. ಅದು ಯಾವ್ದ್ಯಾವ್ದು ಹಾಕ್ಸಿದೀನಿ ಅಂತ ಮುಂದೆ ಹೇಳ್ತೀನಿ ಗೈಸ್. ಈಗ ಫಸ್ಟ್ ನಾವು ಆಫ್ಟರ್ ಮಾರ್ಕೆಟ್ ಯಾವ್ದ್ಯಾವ್ದು ಹಾಕ್ಸಿದೀನಿ ಅದನ್ನ ಈಗ ಹೇಳ್ತಾ ಹೋಗ್ತೀನಿ ಗೈಸ್. ಇಲ್ಲಿ ನೀವು ನೋಡ್ತಿದ್ದೀರಲ್ಲ ಆಟೋ ಇಂಜಿನ್ ಅದು ಕ್ರಾಶ್ ಗಾರ್ಡ್, ಇದು ಬಂದು ನಮ್ಗೆ ಆರ್ ಸಾವಿರ ಆಯ್ತು ಗೈಸ್. ಇದು ಕ್ರಾಶ್ ಗಾರ್ಡ್ ಮಾತ್ರ ಕ್ವಾಲಿಟಿ ಎಲ್ಲ ಸಖತ್ತಾಗಿದೆ. ಸುಮಾರು ಜನ ನಾನು ವ್ಲಾಗ್ ಅಲ್ಲೆಲ್ಲ ಹೇಳ್ತಿದ್ದೆ ಗೈಸ್, ಆಟೋ ಇಂಜಿನ್ ಅದು ಪ್ರಾಡಕ್ಟ್ ಆರ್ಡರ್ ಮಾಡಿದೀನಿ ಬಂದಿದೆ ಹಂಗೆ ಹಂಗೆ ಅಂತ. ಅವಾಗ ಸುಮಾರು ಜನ ಕಮೆಂಟ್ ಹಾಕಿರಿ, ಬ್ರೋ ಮೋಟೋ ಟಾರ್ಕ್ ನೋಡೋದಲ್ವಾ ಆಟೋ ಇಂಜಿನ್ ಗಿಂತ ಚೆನ್ನಾಗಿದೆ ಹಂಗೆ ಹಿಂಗೆ ಅಂತ. ಆಕ್ಚುಲಿ ಮೋಟೋ ಟಾರ್ಕು ಹೌದು, ಮೋಟೋ ಟಾರ್ಕು ಚೆನ್ನಾಗಿದೆ, ಬಟ್ ಆ ಎರಡಕ್ಕೂ ಕಂಪೇರ್ ಮಾಡಿದಾಗ ಹಿಮಾಲಯನ್ ಫೋರ್ ಫಿಫ್ಟಿಗೆ ನಂಗೆ ಯಾಕೋ ಚೆನ್ನಾಗ್ ಅನ್ಸಿದ್ದೆ ಆಟೋ ಇಂಜಿನ್ ಅದು. ಸೊ ಅದಕ್ಕೆ ಆಟೋ ಇಂಜಿನ್ ಪ್ರಾಡಕ್ಟ್ ನಾನು ಆರ್ಡರ್ ಮಾಡಿದೆ ಗೈಸ್. ಇದು ಬಂದು ಸಿಕ್ಸ್ ತೌಸಂಡ್ ರುಪೀಸ್ ಆಯ್ತು. ಇನ್ನ ನೆಕ್ಸ್ಟ್ ರೇಡಿಯೇಟರ್ ಗಾರ್ಡ್ ನೀವು ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಅಷ್ಟೇ, ಇದು ಆಟೋ ಇಂಜಿನ್ ಅದೇ ಪ್ರಾಡಕ್ಟ್. ರೇಡಿಯೇಟರ್ ಗಾರ್ಡ್ ಬಂದು ಮೂರ್ ಸಾವಿರ ಇದೆ ಪ್ರೈಸ್. ಇದೆಲ್ಲ ಗೈಸ್ ಅಫಿಷಿಯಲ್ ಆಟೋ ಇಂಜಿನ್ ಅವ್ರದೇನೆ ಅಫಿಷಿಯಲ್ ವೆಬ್ಸೈಟ್ ಇಂದ ನಾನು ಆಕ್ಸೆಸರೀಸ್ ಎಲ್ಲ ಆರ್ಡರ್ ಮಾಡಿದ್ದು. ಇದು ಅಷ್ಟೇ ಕ್ವಾಲಿಟಿ ಎಲ್ಲ ಸಖತ್ತಾಗಿರುತ್ತೆ. ನಿಮ್ಗೆ ಮುಂಚೆ ಶೋರೂಮ್ ಅಲ್ಲಿ ಅಂದ್ರೆ ಸ್ಟಾಕ್ ಬೈಕ್ ತಗೊಂಡಾಗ ಇಲ್ಲಿ ಫೈಬರ್ ಇರುತ್ತೆ. ಅದು ಫೈಬರ್ ಅಕಸ್ಮಾತ್ ನೀವು ಆಫ್ ರೋಡ್ ಅಥವಾ ಎಲ್ಲಿ ಎಲ್ಲಾದ್ರೂ ಹಿಂಗೆ ಹೋಗ್ತಿರ್ಬೇಕಿದ್ರೆ ಕಲ್ಲೇನಾದ್ರೂ ಹೊಡೆದ್ರೆ ಸುಮ್ನೆ ಏಟ್ ಬೀಳೋ ಚಾನ್ಸಸ್ ಜಾಸ್ತಿ. ನೆಕ್ಸ್ಟ್ ಬಂದು ಗೈಸ್ ಬ್ಯಾಶ್ ಪ್ಲೇಟ್ ನೋಡಿ, ಇದು ಅಷ್ಟೇ. ಇಲ್ಲಿ ನೀವು ಶೋರೂಮ್ ಅಲ್ಲಿ ನೀವು ನೋಡ್ತಿರ್ಬೇಕಿದ್ರೆ ಫೈಬರ್ ಇರ್ತದೆ. ಇದು ಅಷ್ಟೇ ಕ್ವಾಲಿಟಿ ಎಲ್ಲ ಸಖತ್ತಾಗಿದೆ. ಇವನ್ ಬೋಲ್ಟ್ ಎಲ್ಲ ಇವರೇ ಕಂಪ್ನಿಯಿಂದಾನೇ ಕೊಟ್ಟಿರ್ತಾರೆ, ಅಂದ್ರೆ ಆಟೋ ಇಂಜಿನ್ ಇಂದಾನೆ ಕೊಟ್ಟಿರ್ತಾರೆ ಗೈಸ್. ಇದು ಬ್ಯಾಶ್ ಪ್ಲೇಟ್ ಅಲ್ಲಿ ನೀವು ನೋಡ್ಬೋದು, ಇಂಜಿನ್ ಗಾರ್ಡ್ ಜೊತೆಗೆ ಸೈಲೆನ್ಸರ್ಗೂ ಕೊಟ್ಟಿರ್ತಾರೆ. ಆಕ್ಚುಲಿ ಶೋರೂಮ್ ಅಲ್ಲಿ ಇರ್ತದೆ ಸೈಲೆನ್ಸರ್ ಗಾರ್ಡ್ ಕೆಳಗಡೆ, ಬಟ್ ಇಷ್ಟೊಂದು ಲೆಂತ್ ಆಗಿ ಇರಲ್ಲ, ಜೊತೆಗೆ ಇಷ್ಟೊಂದು ಅಗ್ಲವಾಗಿ ಇರಲ್ಲ. ನನ್ನ ಪ್ರಕಾರ ಇದನ್ನ ಹಾಕ್ಸಿದ್ರೆ ಬೆಸ್ಟ್ ಅಂತಾನೆ ಹೇಳ್ತೀನಿ ಗೈಸ್. ಬ್ಯಾಶ್ ಪ್ಲೇಟಿನ ಪ್ರೈಸ್ ಬಂದು ಫೋರ್ ತೌಸಂಡ್ ರುಪೀಸ್ ಆಯ್ತು. ಇನ್ನ ನೆಕ್ಸ್ಟ್ ಪ್ರಾಡಕ್ಟ್ ಗೆ ಹೋಗೋಣ. Master cylinder guard. Stock bike ಅಲ್ಲಿ ಯಾವುದೇ ರೀತಿಯಾಗಿ ಯಾವ ಗಾರ್ಡು ಏನು ಇರಲ್ಲ, ಯಾವ ಫೈಬರ್ದು ಇರಲ್ಲ, ಯಾವ ಮೆಟಲ್ದು ಇರಲ್ಲ. ಇಲ್ಲಿ ನೀವು ನೋಡ್ತಿದಿರಲ್ಲ ಮಾಸ್ಟರ್ ಸಿಲಿಂಡರ್ ಗಾರ್ಡು, ಇದು ಅಷ್ಟೇ, ಇದು ಒಳ್ಳೆ ಪ್ರೊಟೆಕ್ಷನ್ ಇದೆ. ಮಾಸ್ಟರ್ ಸಿಲಿಂಡರ್ ಗಾರ್ಡ್ ಬಂದು ತೌಸಂಡ್ ರುಪೀಸ್ ಆಯ್ತು ಗೈಸ್. ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಬ್ರೇಕ್ ಆಯಿಲ್ ಗಾರ್ಡು. ನೋಡಿ ಇಲ್ಲಿ ಇಲ್ಲಿ ನೀವು ನೋಡ್ತಿದ್ದೀರಲ್ಲ, ಇದು ಅಷ್ಟೇ, ಇದು ಸಖತ್ತಾಗಿದೆ. ಇದು ಆಕ್ಚುಲಿ ಆಟೋ ಇಂಜಿನ್ master cylinder guard ಅಷ್ಟೇ ಆಟೋ ಇಂಜಿನ್. ಬ್ರೇಕ್ ಆಯಿಲ್ ಪ್ರೈಸ್ ಬಂದು ಸೆವೆನ್ ಹಂಡ್ರೆಡ್ ರುಪೀಸ್ ಆಯ್ತು. ಜೊತೆಗೆ ಗೈಸ್ ಇನ್ನೊಂದು ಸ್ಪೆಷಲ್ ಪ್ರಾಡಕ್ಟ್, ಇದು ಸ್ಪೆಷಲ್ ಪ್ರಾಡಕ್ಟ್ ಅನ್ನೋದಕ್ಕಿಂತ ಇದು ಒಂಥರ ಸೇಫ್ಟಿ. ಏನು ಅಂದ್ರೆ ಇಟ್ಸ್ ಇದು ಸೈಲೆನ್ಸರ್ ಗಾರ್ಡ್. ಇದು ನೀವು ನೋಡ್ತಿದ್ದೀರಲ್ಲ, ಇದು ಬಂದು price thousand two hundred rupees ಆಯ್ತು ಗೈಸ್. ಇದು ಅಷ್ಟೇ ಒಳ್ಳೆ ಕ್ವಾಲಿಟಿ ಇದೆ, ಒಳ್ಳೆ ಥಿಕ್ನೆಸ್ ಇದೆ. ನೆಕ್ಸ್ಟ್ ಗೈಸ್ ಫುಡ್ ಪೆಕ್ಸ್ ನೋಡಿ, ಇಲ್ಲಿ ಫುಡ್ ಪೆಕ್ಸ್ ಇದು ನೋಡ್ತಿದ್ದೀರಲ್ಲ, ಇದು ಅಷ್ಟೇ ಕ್ವಾಲಿಟಿ ಎಲ್ಲ ಮಸ್ತಾಗಿದೆ. ಹಿಂದೆ ಪಿಲ್ಲಿಯನ್ಸ್ ಕೂರೋರಿಗೆ ಒಳ್ಳೆ ಕಂಫರ್ಟ್, ಕ್ಲೀನ್ ಆಗಿ ಕಾಲು ಆರಾಮಾಗಿ ಹಿಂಗೆ ಸಿಗುತ್ತೆ ಗೈಸ್, ಒಳ್ಳೆ ಗ್ರಿಪ್ ಇರುತ್ತೆ. ಫುಡ್ ಪೆಕ್ಸ್ ಬಂದು ತೌಸಂಡ್ ಸಿಕ್ಸ್ ಹಂಡ್ರೆಡ್. ಇದು ಚೆನ್ನಾಗಿದೆ ಹೇಳ್ಬೇಕು ಅಂದ್ರೆ. ಗೈಸ್ ಇಷ್ಟು ನೀವೀಗ ಏನೇ ನೋಡಿದ್ರಿ ಇದೆಲ್ಲ ಆಟೋ ಇಂಜಿನ ಪ್ರಾಡಕ್ಟ್ಸ್. ನೀವು ನನ್ನ ವ್ಲಾಗ್ಸ್ ಅಲ್ಲೆಲ್ಲ ನೋಡಿರ್ಬೋದು, ನೆಕ್ಸ್ಟ್ ರೋಡ್ ರೈಡರ್ಸ್ ಹತ್ರಕ್ಕೆ ಹೋಗಿ ನಾನು ಆಕ್ಸೆಸರೀಸ್ ಎಲ್ಲ ಫಿಟ್ ಮಾಡಿಸ್ಕೊಂಡಿದ್ದು. ಇಷ್ಟೆಲ್ಲ ನಾನು ಪ್ರಾಡಕ್ಟ್ ನಾನು ನಿಮ್ಗೆ ಏನೇನ್ ತೋರಿಸ್ದೆ ಇದೆಲ್ಲ ಆಟೋ ಇಂಜಿನ ಅಫಿಷಿಯಲ್ ವೆಬ್ಸೈಟ್ ಇಂದಾನೆ ನಾನು ಹೋಗಿ ಆರ್ಡರ್ ಮಾಡಿದೆ ಗೈಸ್. ನಿಮ್ಗೂ ಏನಾದ್ರು ಬೇಕು ಅಂದ್ರೆ ಅದ್ರದ್ದು ವೆಬ್ಸೈಟ್ ಲಿಂಕ್ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ ಗೈಸ್, ಹೋಗಿ ಬೇಕಾದ್ರೆ ಚೆಕ್ ಮಾಡಿ. ಬರೀ ಹಿಮಾಲಯನ್ ಫೋರ್ ಫಿಫ್ಟಿಗೆ ಅಂತ ಅಲ್ಲ, ಹಿಮಾಲಯನ್ ಫೋರ್ ಲೆವೆನ್ಗೂ ಇದೆ, ಎಕ್ಸ್ಪಲ್ಸ್ಗೂ ಇದೆ, ಡಾಮಿನಾರ್ಗೂ ಇದೆ. ಒಂದ್ಸಲ ಹೋಗಿ ಚೆಕ್ ಮಾಡಿ ಗೈಸ್. ಇವಾಗ ನೆಕ್ಸ್ಟ್ ಆಟೋ ಇಂಜಿನ್ ಅಲ್ಲ, ಬಟ್ ಬೇರೆ ಪ್ರಾಡಕ್ಟ್ ಬಗ್ಗೆ ಈಗ ಮಾತಾಡೋಣ. ಅಂದ್ರೆ ಈಗ ನಾನು ಏನೇನ್ ಫಿಟ್ಟಿಂಗ್ ಮಾಡ್ಸಿದೀನಿ ಅಂತ. ನೆಕ್ಸ್ಟ್ ಬಂದು ನಕಲ್ ಗಾರ್ಡು, ಬರ್ಕ್ ಬಸ್ಟರ್ಸ್. ಇದು ಒರಿಜಿನಲ್ ಅಲ್ಲ, ಒಂದು ಫಸ್ಟ್ ಕಾಪಿ ಅಂತಾನೆ ಹೇಳ್ಬೋದು. ಒರಿಜಿನಲ್ ಬಂದು ಎಷ್ಟೊಂದು ಫೋರ್ಟೀನ್ ತೌಸಂಡ್ ಏನೋ ಆಗುತ್ತೆ, ಬಟ್ ಇದು ಒರಿಜಿನಲ್ ಅಲ್ಲ ಗೈಸ್. ಅದೇ ನಾ ಹೇಳಿದ್ನಲ್ಲ ಫಸ್ಟ್ ಕಾಪಿ ಈ ತರ. ಇದು ನಂಗೆ ಪ್ರೈಸ್ ಬಂದು ನಾಲ್ಕೂವರೆ ಸಾವಿರ ಆಯ್ತು. ಇದು ಏನು ಅಂತ ಲೋ ಕ್ವಾಲಿಟಿ ಏನಲ್ಲ, ಬಟ್ ಓಕೆ. ಅದೇ ನಿಮ್ಗೆ ಒರಿಜಿನಲ್ ಬಂದು ಹೆಂಗಿರುತ್ತೆ ಅಂದ್ರೆ ಪ್ರಾಡಕ್ಟ್ ಫುಲ್ ಲೈಟ್ ವೇಟ್ ಇರುತ್ತೆ, ಇದು ಸ್ವಲ್ಪ ವೆಯ್ಟ್ ಇದೆ ಅಷ್ಟೇ, ಇನ್ನೇನು ಡಿಫ್ರೆನ್ಸ್ ಏನಿಲ್ಲ. ಬಟ್ ಓಕೆ ಚೆನ್ನಾಗಿದೆ. ಇದು ನಾನು ಆರ್ಡರ್ ಮಾಡಿದ್ದು it's modes ಅಂತ, ಬ್ಯಾಂಗ್ಳೂರು ಅಲ್ಲಿ ಇರೋರಿಗೆ ಗೊತ್ತಿರುತ್ತೆ, ತಪ್ಪು ಸ್ವಲ್ಪ ಜನಕ್ಕೆ ಗೊತ್ತಿ ಗೊತ್ತಿರುತ್ತೆ. ಅದು ಆಕ್ಚುಲಿ ನಾನು ಅಲ್ಲಿಗೆ ಹೋಗಿ ನಾನೇನು ಪ್ರಾಡಕ್ಟ್ ಏನು ತಗೊಳ್ಳಿಲ್ಲ ಇದನ್ನ. ಇದನ್ನು ಆಕ್ಚುಲಿ ಅವ್ರದೇ ಒಂದು ವೆಬ್ಸೈಟ್ ಇತ್ತು it's modes ಅಂತ, ಅಲ್ಲಿಂದ ಈ ಪ್ರಾಡಕ್ಟ್ ನ ಆರ್ಡರ್ ಮಾಡಿದೆ ಗೈಸ್. ನೆಕ್ಸ್ಟ್ ಬಂದು ಮೇನ್ ಏನಂದ್ರೆ ಲೈಟಿಂಗ್ಸ್. ಲೈಟಿಂಗ್ಸ್ ಸುಮಾರು ಜನಕ್ಕೆ ಡೌಟ್ ಇರುತ್ತೆ, ಬ್ರೋ ಯಾವ್ದಿದು ಲೈಟು ಹಂಗೆ ಹಿಂಗೆ ಅಂತ. ಸುಮಾರು ಜನ ನಂಗೆ ಕಾಲೇಜಲ್ಲೂ ನನ್ನ ಫ್ರೆಂಡ್ಸ್ ಎಲ್ಲ ಕೇಳಿದ್ರು, ಯಾವ್ದು ಇದು ಲೈಟು ಎಷ್ಟಾಯ್ತು ಅಂತ ಎಲ್ಲ. ಸೊ ಬನ್ನಿ ಗೈಸ್, ಈಗ ಲೈಟ್ ಬಗ್ಗೆ ಮಾತಾಡೋಣ. ನಾನು ಆಕ್ಚುಲಿ ಎರಡ್ ತರದ್ದು ಲೈಟ್ ಹಾಕ್ಸಿದೀನಿ. ಆ ಎರಡು ಬ್ರ್ಯಾಂಡು ಮ್ಯಾಡ್ ಡಾಗ್ ಬ್ರ್ಯಾಂಡು ಸಖತ್ತಾಗಿದೆ ಮಾತ್ರ. ಒಂದು ಸ್ಕೌಟೆಕ್ಸ್ ಅಂತ, ಇನ್ನೊಂದು ಆಲ್ಫಾ ಅಂತ. ನೀವು ಇಲ್ಲಿ ಸ್ಕೌಟೆಕ್ಸ್ ನೋಡ್ತಿದ್ದೀರಲ್ಲ, ಇದು ಆಕ್ಚುಲಿ ಫಾರ್ಟಿ ವ್ಯಾಟ್ಸ್, ಒಂದೊಂದು ಲೈಟು ಫಾರ್ಟಿ ವ್ಯಾಟ್ಸ್ ಇರ್ತದೆ. ಒಳ್ಳೆ ಬ್ರೈಟ್ನೆಸ್, ಒಂದು ಟೂ ಹಂಡ್ರೆಡ್ ಮೀಟರ್ ವರ್ಗ ನಿಮ್ಗೆ ಡಿಸ್ಟೆನ್ಸ್ ಅಂದ್ರೆ ಅದು ಲೈಟ್ ಬೀಳುತ್ತೆ. ಆಲ್ಫಾ ಅಂತ ನೋಡ್ತಿದ್ದೀರಲ್ಲ, ಇದು ಆಕ್ಚುಲಿ ಏಯ್ಟಿ ವ್ಯಾಟ್ಸ್ ಇದೆ, ಒಂದೊಂದು ಸಿಂಗಲ್ ಲೈಟು ಏಯ್ಟಿ ವ್ಯಾಟ್ಸ್ ಇದೆ ಗೈಸ್. ಇದು ಅಷ್ಟೇ ಒಂದು three hundred to four hundred meters ಆರಾಮಾಗಿ ಮುಂದೆ ಲೈಟ್ ಬೀಳುತ್ತೆ. ನೀವೆಲ್ಲರೂ ರಾತ್ರಿ ಹೊತ್ತು ಏನಾದ್ರು ಹೋಗ್ತಿರ್ಬೇಕಿದ್ರೆ ಇದು ಲೈಟು ಬೇಜಾನ್ ಗುರು. ಒಟ್ನಲ್ಲಿ ಇದು ನಾನು ಪ್ರಿಫರ್ ಮಾಡ್ತೀನಿ, ಎಲ್ರಿಗೂ ಇದನ್ನ ಪ್ರಿಫರ್ ಮಾಡ್ತೀನಿ. ಏನಕ್ಕೆ ಅಂದ್ರೆ ಸ್ಟಾಕ್ ಗಾಡಿಲಿ ಹೆಡ್ಲೈಟ್ ಇರುತ್ತಲ್ಲ, ಅದು ಅಷ್ಟು ವಿಸಿಬಿಲಿಟಿ ಇರಲ್ಲ ಹೇಳ್ಬೇಕು ಅಂದ್ರೆ. ಸೊ ಅದಕ್ಕೆ ಈ ಎರಡರಲ್ಲಿ ಯಾವ್ದಾದ್ರು ಒಂದ್ ಹಾಕಿಸ್ಕೊಂಡ್ರೂ ಬೆಟರು, ಬಟ್ ಎರಡು ಹಾಕಿಸ್ಕೊಂಡ್ರೆ ಇನ್ನೂ ಬೆಟರು ಗೈಸ್. ಇದ್ರದ್ದು ಸ್ಕೌಟೆಕ್ಸ್ ಇನ್ ಬಂದು ಟೋಟಲ್ ಸೆಟ್, ವೈಯರು, ಸ್ವಿಚ್, ಲೈಟಿಗೆಲ್ಲ ವ್ಯಾರಂಟಿ ಇರುತ್ತೆ ಗೈಸ್. ಒನ್ ಇಯರ್ ವ್ಯಾರಂಟಿ ಎಷ್ಟೋ ಇರುತ್ತೆ. ಇದು ಆಲ್ಫಾಗೂ ಅಷ್ಟೇ, ಸ್ಕೌಟೆಕ್ಸಿಗೂ ಅಷ್ಟೇ. ಇದು full water proof, I P sixty seven ಇದೆ ರೇಟಿಂಗು. ಸ್ಕೌಟೆಕ್ಸ್ ಬಂದು ಪ್ರೈಸು ಒಂಬತ್ತುವರೆ ಸಾವಿರ ಇದೆ. ಇನ್ನ ಆಲ್ಫಾ ಒಂದು ಹದಿನಾರು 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 ಸಾವಿರ ಹದಿನೈದು ಸಾವಿರ ಇದೆ ಗೈಸ್. ಅಂದ್ರೆ ಸೆಟ್ಟು ಸೆಟ್ಟಲ್ಲಿ ನಿಮಗೆ ಏನೇನು ಬರುತ್ತೆ ಅಂದ್ರೆ ನಾನು ಅವಾಗಲೇ ಹೇಳ್ದಂಗೆ ಸ್ವಿಚಸ್ ಜೊತೆಗೆ ಆ ವೈರ್ ಕನೆಕ್ಷನ್ ವೈಯರು ಲೈಟು ಜೊತೆಗೆ ಫಿಲ್ಟರ್ಸ್ಗಳು. ನಾನು ಆಕ್ಚುಲಿ ಈಗ ಫಿಲ್ಟರ್ ನಾನು ನಿಮ್ಗೆ ತಂದಿಲ್ಲ. ಫಿಲ್ಟರ್ ಏನೇನಂದ್ರೆ ಒಂದು ವೈಟ್ ಫಿಲ್ಟರ್ ಈಗ ಪ್ರೆಸೆಂಟ್ ನಾನು ಹಾಕಿದ್ದೀನಲ್ಲ, ಅಂದ್ರೆ ಇದು ಕ್ಯಾಪ್ ತರ ಅಷ್ಟೇ. ಇದು ಯೆಲ್ಲೋ ಫಿಲ್ಟರ್ ಅಂತ ಬರುತ್ತೆ. ಇದು ವೈಟ್ ಕಲರ್ ನೀವು ಏನ್ ನೋಡ್ತಿದ್ದೀರಾ ಇದ್ರಲ್ಲೇ ಯೆಲ್ಲೋ ಕಲರ್ ಇರ್ತದೆ. ಇನ್ನೊಂದು ಬ್ಲ್ಯಾಕ್ ಬ್ಲ್ಯಾಕ್ ಫಿಲ್ಟರ್ ಅಂದ್ರೆ ಜಸ್ಟ್ ಅದು ಕ್ಯಾಪ್ ಅದಷ್ಟೇ. ಹಾ ಗೈಸ್, ನೆಕ್ಸ್ಟ್ ಬಂದು ಫೋರ್ ಕ್ಲ್ಯಾಂಪು. ಫೋರ್ ಕ್ಲ್ಯಾಂಪ್ ಇದು ನೀವು ನೋಡ್ತಿದ್ದೀರಲ್ಲ, ಇದು ಆಕ್ಚುಲಿ ಮ್ಯಾಟ್ ಡಾಗ್ ಇದೆ ಫೋರ್ ಕ್ಲ್ಯಾಂಪು. ಇದು ಕ್ವಾಲಿಟಿ ಎಲ್ಲ ಸಖತ್ತಾಗಿದೆ. ನನ್ನ ಬ್ಲಾಗ್ಸ್ ಅಲ್ಲೆಲ್ಲ ನೀವು ನೋಡಿರ್ತೀರಾ. ನಾನು ಮತ್ತೆ ನಮ್ಮಪ್ಪ ಇಬ್ರು ಕುತ್ಕೊಂಡು ಇದನ್ನ ಮನೇಲೆ ಫಿಟ್ ಮಾಡಿದ್ದು. ಏನಕ್ಕೆ ಅಂದ್ರೆ ಇದು ಮುಂಚೆ ನಾನು ಆಟೋ ಇಂಜಿನ ಪ್ರಾಡಕ್ಟ್ ಇದು ತರಿಸಿದ್ದೆ. ಫೋರ್ ಫೋರ್ ಕ್ಲ್ಯಾಂಪ್ ಇದ್ದೆ ಆಟೋ ಇಂಜಿನ್ ಅದೇ ಬರುತ್ತೆ. ಅದು ಆಕ್ಚುಲಿ ಆಟೋ ಇಂಜಿನ್ ಅದ್ರಲ್ಲಿ ನಂಗೆ ಅದೊಂದು ಪ್ರಾಡಕ್ಟ್ ಇಷ್ಟ ಆಗ್ಲಿಲ್ಲ ಗೈಸ್. ಏನಕ್ಕೆ ಅಂದ್ರೆ ಎರಡು ಫೋರ್ ಕ್ಲ್ಯಾಂಪು ಮುರ್ದೋಯ್ತದು. ಹಂಸನ್ನ ಹತ್ತಿಸ್ದೆ, ಅಷ್ಟೊತ್ತಿಗೆ ಅದು ಕ್ಲ್ಯಾಂಪು ಕಟ್ಟೆ ಆಗ್ಬಿಡ್ತು. ಆಮೇಲೆ ಅದ್ರ ನೆಕ್ಸ್ಟ್ ಡೇನೆ ನಾನು ಇದನ್ನ ಆರ್ಡರ್ ಮಾಡಿದೆ. ಇದ್ರದ್ದು ಪ್ರೈಸ್ ಬಂದು ತೌಸಂಡ್ ಸಿಕ್ಸ್ ಹಂಡ್ರೆಡ್ ಸಮಥಿಂಗ್, ಹಾ thousand six hundred guys. Next road riders ಇಂದಾನೆ ಅಲ್ಲೇ ಫಿಟ್ ಮಾಡಿಸಿದ್ದು ಗೈಸ್ ಇದು ಲೈಟಿಂಗ್ಸ್ ಎಲ್ಲ. ಗೈಸ್ ನೆಕ್ಸ್ಟ್ ಬಂದು ಎಲ್ರಿಗೂ ಡೌಟ್, ಏನಿದು ಏನಿದು ಫೋನ್ ಹೋಲ್ಡರ್ ಅಥವಾ ಫೋನಲ್ಲಿ ಫಿಕ್ಸ್ ಮಾಡಿದ್ಯಾ ಹಂಗೆ ಹಿಂಗೆ ಅಂತ. ಇದ್ರದ್ದು ಹೆಸರು ಬಂದು ಕಾರ್ ಪ್ಲೇ ಅಂತ ಗೈಸ್. ಯಾವುದೇ ರೀತಿಯಾಗಿ ಆನ್ಲೈನ್ ಇಂದ ನಾನು ಆರ್ಡರ್ ಮಾಡಿಲ್ಲ, ನೆಕ್ಸ್ಟ್ ರೋಡ್ ರೈಡರ್ಸ್ ಇಂದಾನೆ ಅವರೇ ಒಂದು ಪ್ರಿಫರ್ ಮಾಡಿದ್ರು, ಪ್ರಾಡಕ್ಟ್ ನ ಹಾಕೊಟ್ರು ಗೈಸ್. ಇದು ಎಷ್ಟು ಯೂಸ್ಫುಲ್ ಅಂದ್ರೆ ಆಪ್ ಬರುತ್ತೆ, ಫೋನ್ ಕಾಲ್ ಬರುತ್ತೆ, ಮೆಸೇಜ್ ಬರುತ್ತೆ. ಸೇಮು ಫೋನಿಗೆ ಬ್ಲೂಟೂತ್ ಕನೆಕ್ಟ್ ಮಾಡ್ಕೊಂಡ್ರೆ ಸಾಕು guys. Map, call history, message, WhatsApp, Telegram ಎಲ್ಲ ಇದ್ರಲ್ಲಿ ಇರುತ್ತೆ ಗೈಸ್. ಇದಂತೂ ಮಾತ್ರ ಬೆಂಕಿ ಅಂತಾನೆ ಹೇಳ್ಬೋದು. ಇದ್ರದ್ದು ಪ್ರೈಸ್ ಬಂದು ಸಿಕ್ಸ್ಟೀನ್ ತೌಸಂಡ್ ಆಯ್ತು ಗೈಸ್. ಇದು ಯಾವ ತರ ವರ್ಕ್ ಆಗುತ್ತೆ ಅಂದ್ರೆ ಜಸ್ಟ್ ನೀವು ಕೀನ ಆನ್ ಮಾಡಿ ಗಾಡಿನ ಸ್ಟಾರ್ಟ್ ಮಾಡಿದ್ರೆ ಮುಗೀತು, ಇದು ಎನಿ ಟೈಮು ಆನ್ ಆಗಿರುತ್ತೆ. ಇದ್ರದ್ದು ಇನ್ನ ಸ್ಪೆಷಾಲಿಟೀಸ್ ಇದೆ. ಬೈಕ್ ಮುಂದೆ ಇಲ್ಲೊಂದು ಕ್ಯಾಮ್ರಾ ಇದೆ, ಇಲ್ಲೊಂದು ಕ್ಯಾಮ್ರಾ ಇದೆ, ಜೊತೆಗೆ ಹಿಂದೆ ಒಂದು ಕ್ಯಾಮ್ರಾ ಇದೆ. ಇದು ಯಾವ ಥರ ವರ್ಕ್ ಆಗುತ್ತೆ ಅಂದರೆ ಗಾಡಿ ಸ್ಟಾರ್ಟ್ ಆದಾಗ್ಲಿಂದ ಗಾಡಿ ಆಫ್ ಮಾಡೋವರೆಗೂ ಫುಲ್ಲು ರೆಕಾರ್ಡ್ ಆಗ್ತಾ ಇರುತ್ತೆ ತೌಸಂಡ್ ಏಯ್ಟಿ ಪಿ ಕ್ವಾಲಿಟಿಲಿ. ಬಟ್ ಇದಂತೂ ಬೆಂಕಿ ಅಂತಲೇ ಹೇಳ್ಬೋದು ಗೈಸ್. ಏನಕ್ಕೆ ಅಂದರೆ ಸೇಫ್ಟಿ ಮುಖ್ಯ. ಈಗ ನಾವೆಲ್ಲರೂ ಈಗ ಟ್ರಾವೆಲ್ ಎಲ್ಲಾದರೂ ಮಾಡ್ತಿರ್ತೀವಿ ಅಂದಾಗ ಅಲ್ಲೊಂದು ಯಾ ಯಾವುದೇ ರೀತಿಯಾಗಿ ಒಂದು ಘಟನೆ ಏನೋ ಒಂದು ಇನ್ಸಿಡೆಂಟ್ ಏನಾದರೂ ಆದರೆ ಇದರಲ್ಲಿ ಕ್ಲೀನಾಗಿ ರೆಕಾರ್ಡ್ ಆಗಿರುತ್ತೆ. ಸೊ ಅದಕ್ಕೆ ಈಗ ನಾನು ಎನಿ ಟೈಮ್ ಈಗ ಗೋಪ್ರೋ ಅಂತೂ ನಾನು ಎನಿ ಟೈಮ್ ರೆಕಾರ್ಡ್ ಆನಲ್ಲಿ ಇರಲ್ಲ. ಬಟ್ ಇದು ಗಾಡಿ ಏನಾದರೂ ಆನಲ್ಲಿ ಇದ್ರೆ ಗೈಸ್ ಎನಿ ಟೈಮ್ ಪೂರ್ತಿ ರೆಕಾರ್ಡ್ ಆಗ್ತಾನೆ ಇರುತ್ತೆ ಗೈಸ್. ಇನ್ನೊಂದು ನೀವು ಇಲ್ಲಿ ಈ ಕಡೆ ಸೈಡ್ ನೋಡ್ತಿದ್ದೀರಾ ಶೂ ಸ್ಟ್ಯಾಂಡ್. ಇದು ಆಕ್ಚುಲಿ ಶೂ ಸ್ಟ್ಯಾಂಡ್ ಏನಕ್ಕೆ ಅಂದ್ರೆ ಫಸ್ಟೇ ನಮ್ಮ ಹಿಮಾಲಯನ್ ಫೋರ್ ಫಿಫ್ಟಿ ಸ್ಟ್ಯಾಂಡ್ ಸ್ವಲ್ಪ ಬೆಂಡು, ಹಿಂಗೇನ ನಿಲ್ಸ್ಬಿಟ್ರೆ ಸಾಕು ಫುಲ್ಲು ಈ ತರ ಬೆಂಡ್ ಆಗ್ತಿರುತ್ತೆ. ಸ್ವಲ್ಪ ಸ್ಟ್ಯಾಂಡ್ ಏನಾರು ಹಾಕ್ದಾಗ ಸ್ವಲ್ಪ ಗಾಡಿ ಸ್ಟ್ರೈಟ್ ಆಗಿ ನಿಲ್ಲುತ್ತೆ. ಹತ್ತಿ ಹಿಂಗೆ ಗಾಡಿಯಿಂದ ಹಿಂಗೆ ಎತ್ತಿದಾಗ ಸ್ವಲ್ಪ ಫ್ರೀ ಅನ್ಸುತ್ತೆ. ಬಟ್ ಏನಾದ್ರು ಅದಿಲ್ಲ ಅಂದ್ರೆ ಜಾಸ್ತಿ ಬೆಂಡ್ ಆಗುತ್ತೆ ಗೈಸ್. ಅದ್ರದ್ದು ಪ್ರೈಸ್ ಬಂದು ತೌಸಂಡ್ ಸೆವೆನ್ ಹಂಡ್ರೆಡ್ ಗೈಸ್. ಇಷ್ಟು ಪ್ರಾಡಕ್ಟ್ಸ್ ಈಗ ನೀವು ಏನೇ ನೋಡಿದ್ರಿ ಇದೆಲ್ಲ ನಾನು ನೆಕ್ಸ್ಟ್ ರೋಡ್ ರೈಡರ್ಸ್ ಅಲ್ಲೇ ನಾನು ಫಿಟ್ ಮಾಡಿಸಿದ್ದು. ನಮ್ಮ ಹಿಮಾಲಯನ್ ಬೈಕಿಗೆ ಎಕ್ಸ್ಟ್ರಾ ಲಾಂಗ್ ಟೂರಿಂಗ್ ವಿಂಡ್ಶೀಲ್ಡ್ ಒಂದು ಹಾಕ್ಸಿದೀನಿ, ಜೊತೆಗೆ ಹೆಡ್ಲೈಟ್ ಗ್ರಿಲ್. ಇದು ಆಕ್ಚುಲಿ ಯಾವುದೇ ರೀತಿಯಾಗಿ ಸ್ಟಾಕ್ ಇಂದ ಬರಲ್ಲ, ಇದು ಎಕ್ಸ್ಟ್ರಾ ಫಿಟ್ಟಿಂಗು. ಇದರಲ್ಲಿ ವಿಂಡ್ ಬ್ಲಾಸ್ಟ್ ಅಷ್ಟು ಜಾಸ್ತಿ ಇರೋದೇ ಇಲ್ಲ. ಆರಾಮಾಗಿ ನೀವು ಒಂದು ಹಂಡ್ರೆಡ್ ಅಲ್ಲಿ ಆರಾಮಾಗಿ ನಿಮ್ಗೆ ಹೋಗ್ತಿರ್ಬೇಕಾದ್ರೆ ಅದು ಫೀಲ್ ಗೊತ್ತಾಗುತ್ತೆ. ಹೆಡ್ಲೈಟ್ ಗ್ರಿಲ್ಲು ಅಷ್ಟೇ, ಇದು ಒಳ್ಳೆ ಲುಕ್ಕು ಕೊಡುತ್ತೆ ಗಾಡಿಗೆ. Is windshield into price ಬಂದು ತ್ರೀ ತೌಸಂಡ್ ಫೋರ್ ಫಿಫ್ಟಿ, ಜೊತೆಗೆ ಹೆಡ್ಲೈಟ್ ಗ್ರಿಲ್ ಇದ್ರದ್ದು ಪ್ರೈಸ್ ಬಂದು ಟೂ ತೌಸಂಡ್ ಆಯಿತು ಗೈಸ್. ಇಷ್ಟ ಆಗಿತ್ತು ಗೈಸ್ ನನ್ನ ಹಿಮಾಲಯನ್ ಫೋರ್ ಫಿಫ್ಟಿದು ಎಲ್ಲ ಆಕ್ಸೆಸರೀಸು ನಾನು ಏನೇನು ಹಾಕ್ಸಿದ್ದೀನಿ ಅಂತ. ಮ- ನಿತಿನ್ ಬೈದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ ನಾನು ಬ್ಲಾಗ್ಸಲ್ಲೆಲ್ಲ ನೀವು ನೋಡೇ ಇರ್ತೀರಾ. ಮತ್ತೆ ಅವ್ರದ್ದು ಲೊಕೇಶನ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ ಗೈಸ್, ಒಂದ್ಸಲ ಚೆಕ್ ಮಾಡಿ. ನಾ ಪಿ ಪಿ ಎಫ್ ಬಗ್ಗೆ ಮಾತಾಡೋದಾರೆ guys, actually P P F ಬಗ್ಗೆ ನಂಗೆ ಜಾಸ್ತಿ ಅಷ್ಟು ಐಡಿಯಾ ಏನೂ ಇಲ್ಲ ಗೈಸ್. ನಾನು ಅಲ್ಲಿ ನೆಕ್ಸ್ಟ್ ರೋಡ್ ರೈಡರ್ಸ್ ಅಲ್ಲಿ ನಾನು ಪಿ ಪಿ ಎಫ್ ಪ್ರಿಫರ್ ಮಾಡಲ್ಲ. ನನ್ನ ಪ್ರಕಾರ ಹೇಳೋದಾರೆ ಆ, ಎಲ್ಲಿ ಪಿ ಪಿ ಎಫ್ ಮಾಡ್ತಾರೆ ಅಂದ್ರೆ ಒಂದು ಅವ್ರದ್ದೇ ಒಂದು ಶಾಪ್ ಇರುತ್ತಲ್ಲ ಪಿ ಪಿ ಎಫ್ ಶಾಪೇ, ಅಲ್ಲಿಗೆ ಹೋಗಿ ನೀವು ಪಿ ಪಿ ಎಫ್ನ ಹಾಕ್ಸಿ ಅಂತಲೇ ನಾನು ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಹಿಮಾಲಯನ್ ಫೋರ್ ಫಿಫ್ಟಿ ಬೈಕಿನ ಹೆಸರು ಜಟಾಯು ಅಂತ ಗೈಸ್. ಕಮೆಂಟ್ ಮಾಡಿ ಹೆಂಗಿದೆ ಅಂತ ಜಟಾಯು ನೇಮು. ನಿಮ್ಗೆ ಒಂದು ಈಗ ಡೌಟ್ ಇರುತ್ತೆ, ಬ್ರೋ ಗಾಡಿದು ಪ್ರೈಸ್ ಎಷ್ಟು, ಮೇಯ್ನು ಅದೇ ಸುಮಾರು ಜನ ಕೇಳ್ತೀರಿ ಬ್ರೋ ಬೈಕಿಂದು ಪ್ರೈಸ್ ಎಷ್ಟಾಯ್ತು ಎಷ್ಟಾಯ್ತು ಅಂತ. ಇದ್ರದ್ದು ಆನ್ ರೋಡ್ ಪ್ರೈಸ್ ಬಂದು ಗೈಸ್ ನಾಲ್ಕು ಲಕ್ಷದ ಒಂದ್ ಸಾವಿರ ಆಯ್ತು ಆನ್ ರೋಡು. ಇದು ಆಕ್ಚುಲಿ ಕಸ್ಟಮೈಸ್. ಕಸ್ಟಮೈಸ್ ಅಂದ್ರೆ ಏನ್ ಕಸ್ಟಮೈಸ್ ಅಂದ್ರೆ ಈ ಟೈರ್ ಟ್ಯೂಬ್ಲೆಸ್ ಅಫಿಷಿಯಲ್ ಆಗಿ ರಾಯಲ್ ಎನ್ಫೀಲ್ಡ್ ಹಿಮಾಲಯನ್ಗೆ ಅಫಿಷಿಯಲ್ ಆಗಿ ಟ್ಯೂಬ್ಲೆಸ್ ಟೈರ್ನ ಲಾಂಚ್ ಮಾಡಿದ್ದಾರೆ ಗೈಸ್. ಅಂತೂ ಫೈನಲ್ ಆಗಿ ನಾನು ಏನೇನ್ ಆಕ್ಸೆಸರೀಸ್ ಎಲ್ಲ ಹಾಕ್ಸಿದೀನಿ ಅದೆಲ್ಲ ನಾನು ನಿಮ್ ಜೊತೆ ಶೇರ್ ಮಾಡಿದೀನಿ ಗೈಸ್. ಅಕಸ್ಮಾತ್ ಏನಾದ್ರು ಮರ್ತಿದ್ರೆ ತಪ್ಪಿದ್ರೆ ಬೇರೆ ಟಾಪಿಕ್ ಬಗ್ಗೆ ಏನಾದ್ರು ನಿಮ್ಗೆ ಡೌಟ್ ಏನಾದ್ರು ಇದ್ರೆ ಗೈಸ್ ಕಮೆಂಟ್ ಮಾಡಿ. ಮತ್ತೆ ನೆಕ್ಸ್ಟ್ ವ್ಲಾಗ್ ಅಲ್ಲಿ ತಪ್ಪಿದ್ರೆ ಇದೇ ತರ ಆ, ಇನ್ನೊಂದು ರಿವ್ಯೂಲಿ ನಾನು ನಿಮ್ಗೆ ಶೇರ್ ಮಾಡ್ತೀನಿ ಗೈಸ್. ಆಕ್ಚುಲಿ ಇದು ನನ್ನ ಫಸ್ಟ್ ಟೈಮ್ ಈ ತರ ಬೈಕ್ ಬಗ್ಗೆ ನಾನು ಹಿಂಗೆ ಹೇಳಿರೋದು. ಬೈಕ್ ಬಗ್ಗೆ ಅಂದ್ರೆ ಈ ತರ ಹಿಂಗೆ ಆಕ್ಸೆಸರೀಸ್ ಬಗ್ಗೆ ಹೇಳಿರೋದು. ಎಲ್ಲಾರು ಮಿಸ್ಟೇಕ್ ಎಲ್ಲಾರು ಇದ್ರೆ ಗೈಸ್ ಕ್ಷಮೆ ಇರ್ಲಿ, ಫಸ್ಟ್ ಟೈಮ್ ಮಾಡಿರೋದು. ನೋಡಿ ಹೆಂಗ್ ಕಾಣ್ತಾನೆ ನಮ್ ಜಟಾಯು. ಆ ಕಡೆ ಸನ್ಸೆಟ್ ಬೇರೆ ಆಗ್ತಿದೆ, ಒಳ್ಳೆ ಪ್ಲೇಸಿಗೆ ಬೇರೆ ಬಂದಿದೀವಿ, ಒಳ್ಳೆ ಶಾಂತಿ ಆಗೈತೆ. ಓಕೆ ಸದ್ಲಾಗಿ ವಿಡಿಯೋ ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೆ ವಿಡಿಯೋ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ ಗೈಸ್. ಅಲ್ಲಿವರೆಗೆ take care, tata, bye bye. Video ಹೆಂಗ ಅನಿಸ್ತು ಕಮೆಂಟ್ ಮಾಡಿ guys.
I can be funny, I can be lovely, I can be what you dream of. But I've been patient and I'm sick of waiting. Maybe I just won't find love. Every time I think I met the right guy, then it turns into ashes. 'Cause fairy